ಸದ್ಗುರುವಿನ ಮಹತ್ವದ ಬಗ್ಗೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮಗೆ ತಿಳಿಸಿಕೊಡ್ಲಿಕ್ಕಿದ್ದಾರೆ. ಬಳ್ಳಾರಿಯ ಭಕ್ತ ಸಮ್ಮೇಳನದ ಸಂದರ್ಭದಲ್ಲಿ ಅವರ ಕಾರ್ಯಕ್ರಮವನ್ನು ಆನಂದಿಸಿದವರು ಬಹಳ ಜನ ಇದ್ದೀರಿ. ಶ್ರೀ ಇಬ್ರಾಹಿಂ ಎನ್ ಸುತಾರ್ ಇವರನ್ನು ಕನ್ನಡದ ಕಬೀರರು ಅಂತಾನೆ ಕರೀತಾರೆ. ಅಷ್ಟರ ಮಟ್ಟಿಗೆ ಉತ್ತರ ಕರ್ನಾಟಕದಲ್ಲಿ ತಮ್ಮ ಖ್ಯಾತಿಯನ್ನು ಪ್ರಕಟಿಸಿದಂಥವರು ಶ್ರೀಯುತ ಇಬ್ರಾಹಿಂ ಎನ್ ಸುತಾರ್ ಇವರು. ಇವರ ಕಾಯಕ ನೇಕಾರಿಕೆ. 1970ರಲ್ಲಿ ಭಾವೈಕ್ಯ ಜನಪದ ಸಂಗೀತ ಮೇಳವನ್ನು ಸ್ಥಾಪಿಸಿದರು. ಶ್ರೀ ಗುರುಪಾದಪ್ಪ ಕಕಮರಿ, ಬಸಪ್ಪ ಹಗಿನಕಟ್ಟಿ, ಭರವದ್ದಿರ್ ಜಮಾದಾರ್, ಮಲ್ಲಪ್ಪ ಶಿರೋಳ ಇವರಿಂದ ಭಜನಾ ಸಂಗೀತದ ಮಾರ್ಗದರ್ಶನ ಪಡೆದರು. ಅನೇಕ ಸಂತರಿಂದ ಅವರು ಮಾರ್ಗದರ್ಶನ ಪಡ್ಕೊಂಡು ಬಸವಾನಂದ ಮಹಾಸ್ವಾಮಿಗಳ ಬಳಗದಲ್ಲಿ ಪ್ರವೇಶ ಮಾಡಿದರು. ಶಾಸ್ತ್ರಾಭ್ಯಾಸವನ್ನು ಕೂಡ ಇವರು ಶ್ರೀ ರಾಮಚಂದ್ರ ಶಾಸ್ತ್ರಿಗಳು, ಸಿದ್ದಯ್ಯ ಮಹಾರಾಜರು, ಶಂಭುಲಿಂಗ ಶಾಸ್ತ್ರಿಗಳು, ಸಹಜಾನಂದ ಸ್ವಾಮಿಗಳು, ಶಾಂತಾನಂದ ಸ್ವಾಮಿಗಳು, ವಿದ್ಯಾನಂದ ಸ್ವಾಮಿಗಳು ಈ ಎಲ್ಲ ಪೂಜ್ಯರಿಂದ ಶಾಸ್ತ್ರಾಧ್ಯಯನವನ್ನು ಕೂಡ ಮಾಡಿಕೊಂಡಿದ್ದಾರೆ. ಬಸವ ಅನ್ನೋ ಅಂಕಿತ ನಾಮದಲ್ಲಿ 45 ಪದಗಳ ಪರಮಾರ್ಥ ಲಹರಿ ಅನ್ನೋ ಭಜನಾ ಪದಗಳ ಪುಸ್ತಕವನ್ನು ರಚಿಸಿದ್ದಾರೆ. ಇದು 4ನೇ ಆವೃತ್ತಿ ಕಂಡಿದೆ. ಪರಮಾರ್ಥ ಗೀತೆಗಳು ಅನ್ನೋ 2ನೇ ಗ್ರಂಥ ಕೂಡ ಅವರ ಅಚ್ಚಿನಲ್ಲಿದೆ. ಹಾಗೆ ಭಕ್ತಿ ಪ್ರಧಾನವಾದ ಅನೇಕ ಹಿಂದಿ ಭಜನೆಗಳನ್ನು ಕೂಡ ಅವರು ರಚಿಸಿ ಜನ ಮನಸೂರೆಗೊಂಡಿದ್ದಾರೆ. ಇವತ್ತು ಇವರು ನಮ್ಮೊಂದಿಗೆ ಈ ಕಾರ್ಯಕ್ರಮದಲ್ಲಿ ಬಂದು ಈ ಆಧ್ಯಾತ್ಮ ಸಂವಾದ ತರಂಗಿಣಿ ನಡೆಸ್ಕೊಡ್ಲಿಕ್ಕೆ ಒಪ್ಕೊಂಡಿದ್ದಾರೆ. ನಾವು ವಿದ್ಯಾರ್ಥಿ ಮಂದಿರಂನ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅವರಿಗೆ ಆದರಪೂರ್ವಕವಾದ ಸ್ವಾಗತವನ್ನು ಬಯಸ್ತೇವೆ. ಹಾಗೆ ಗಾಯಕರಾಗಿ ಅವರೊಂದಿಗೆ ಬಂದಿರುವಂಥ ಈಶ್ವರಪ್ಪ ಮುಂಡಗನೂರ್ ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಆದರಪೂರ್ವಕ ಸ್ವಾಗತಗಳು. ಹಾರ್ಮೋನಿಯಂ ವಾದನದಲ್ಲಿ ಮೆಹಬೂಬ್ ಸನದಿಯವರು ಅವರಿಗೂ ಕೂಡ ಭಕ್ತಿಪೂರ್ವಕ ಸ್ವಾಗತವನ್ನು ಬಯಸ್ತೇವೆ. ತಾಳವಾದ್ಯ ನುಡಿಸ್ತಾ ಸಂವಾದನದಲ್ಲಿ ಪಾಲ್ಗೊಳ್ಳುವಂಥ ರಾಜು ಹಳಿಂಗಳಿಯವರಿಗೂ ಕೂಡ ಆದರಪೂರ್ವಕ ಸ್ವಾಗತ. ತಾಳವಾದಕರಾಗಿರುವಂಥ ಶ್ರೀಮಂತ ಕಣಬೂರ್ ಅವರಿಗೂ ಕೂಡ ಆದರಪೂರ್ವಕ ಸ್ವಾಗತವನ್ನು ಬಯಸ್ತೇವೆ. ಹಾರ್ಮೋನಿಯಂ ವಾದನದಲ್ಲಿರುವಂಥ ಮಲಿಕ್ ಹಳಂಗಳಿ ಅವರಿಗೂ ಕೂಡ ಆದರಪೂರ್ವಕ ಸ್ವಾಗತ. ಹಾಗೆ ತಬಲಾದಲ್ಲಿ ಗಂಗಾಧರ ವಾಲಿ ಅವರಿಗೂ ಕೂಡ ನಾವು ನಿಮ್ಮೆಲ್ಲರ ಪರವಾಗಿ ಆದರಪೂರ್ವಕವಾದ ಸ್ವಾಗತವನ್ನು ಬಯಸ್ತೇವೆ.
ಇನ್ನು ಮುಂದಿನ ಕಾರ್ಯಕ್ರಮ ಶ್ರೀ ಇಬ್ರಾಹಿಂ ಎನ್ ಸುತಾರ್ ಅವರಿಂದ ನಾವೆಲ್ಲರೂ ಆನಂದಿಸಲೇಬೇಕಾದಂತಹ ಆಧ್ಯಾತ್ಮ ಸಂವಾದ ತರಂಗಿಣಿ.
ಹರಹ ಓಂ ತತ್ಸತ್ಪರಬ್ರಹ್ಮಣೇ ನಮಃ. ಶ್ರೀ ಗುರು ಶಂಭುಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಗುರುರು ಬ್ರಹ್ಮ ಗುರುರು ವಿಷ್ಣು ಗುರುರು ದೇವೋ ಮಹೇಶ್ವರಃ. ಗುರುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ.
ಓಂ ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ, ಸದ್ಗುರುಂ ತಂ ನಮಾಮಿ.
ಯಂ ಬ್ರಹ್ಮ ವರುಣೇಂದ್ರ ರುದ್ರ ಮರುತಃ ಸ್ತುನ್ವಂತಿ ದಿವ್ಯೈಸ್ತವೈಃ ವೇದೈಃ ಸಾಂಗಪದಕ್ರಮೋಪನಿಷದೈರ್ಗಾಯಂತಿ ಯಂ ಸಾಮಗಾಃ ಧ್ಯಾನಾವಸ್ಥಿತ ತದ್ಗತೇನ ಮನಸಾ ಪಶ್ಯಂತಿ ಯಂ ಯೋಗಿನೋ ಯಸ್ಯಾಂತನ್ನ ವಿದುಸ್ಸುರಾಸುರಗಣಾಃ ದೇವಾಯ ತಸ್ಮೈ ನಮಃ. ಯಾವ ಪರಮದಯಾನಿಧಿಯಾಗಿರುವಂಥ ಪರಮ ಪಾವನ ಮೂರ್ತಿಯಾಗಿರುವಂಥ ಸದ್ಗುರುದೇವನ ದಿವ್ಯ ಚರಣಾರವಿಂದಗಳಲ್ಲಿ ಅನಂತ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿ, ಹಾಗೆಯೇ ಅನಾದಿ ಕಾಲದಿಂದಲೂ ಈ ಮಾನವ ಕುಲಕ್ಕೆ ಅಧ್ಯಾತ್ಮ ವಿದ್ಯೆಯನ್ನು ಉಪದೇಶ ಮಾಡ್ತಾ ಬಂದಿರುವ ಹಾಗೂ ನಿಜವಾದ ಧರ್ಮದ ಮರ್ಮವನ್ನು ತಿಳಿಸುತ್ತಾ ಭಕ್ತಿಜ್ಞಾನ ವೈರಾಗ್ಯಗಳನ್ನು ಬೋಧ ಮಾಡುತ್ತಾ ಬದುಕುವ ಕಲೆಯನ್ನು ಕಲಿಸುತ್ತಾ ಈ ಲೋಕೋದ್ಧಾರವನ್ನು ಮಾಡ್ತಾ ಬಂದಿರುವ ಸಮಸ್ತ ಗುರು ಪರಂಪರೆಗೆ, ಸಕಲ ಋಷಿಮುನಿಗಳಿಗೆ, ಬಸವಾದಿ ಪ್ರಮಥರಿಗೆ, ಸಂತರಿಗೆ, ಸಮಸ್ತ ಪೀರ ಪೈಗಂಬರರಿಗೆ ಒಟ್ಟಾರೆ ಹೇಳಬೇಕು ಅಂತಂದರೆ ಅವರಿವರೆನ್ನದೇ ಎಲ್ಲ ಸತ್ಸಂಪ್ರದಾಯದ ಮಹಾಜ್ಞಾನಿಗಳಿಗೆ ತ್ರಿಕರಣಪೂರ್ವಕವಾಗಿ ವಂದಿಸಿ, ಈ ಪುಣ್ಯಕ್ಷೇತ್ರದ ಒಡೆಯರೂ ಆಗಿರುವಂಥ ಆರಾಧ್ಯರೂ ಆಗಿರುವಂಥ ದಿವ್ಯತ್ರಯರನ್ನು ಹೃದಯಾರವಿಂದದಲ್ಲಿ ಸ್ಮರಿಸಿಕೊಂಡು ಧ್ಯಾನಿಸಿಕೊಂಡು ಈ ಲೋಕವನ್ನು ಪಾವನಗೊಳಿಸಿದ ಪೂಜ್ಯರು, ಸರ್ವಧರ್ಮ ಸಮನ್ವಯಿಗಳು, ಸಕಲ ಮತೋದ್ಧಾರಕರೂ ಆಗಿರುವಂಥ ದಿವ್ಯತ್ರಯರನ್ನು ಪದೇ ಪದೇ ಧ್ಯಾನಿಸಿಕೊಂಡು ಶ್ರೀ ರಾಮಕೃಷ್ಣ ವಿದ್ಯಾರ್ಥಿ ಮಂದಿರಂ ವಾರ್ಷಿಕೋತ್ಸವದ ಈ ಸಮಾರಂಭದ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿರುವಂಥ ಹಾಗೂ ಈ ಮಠದ ಅಧ್ಯಕ್ಷರೂ ಆಗಿರುವಂಥ ಪರಮಪೂಜ್ಯರು, ಪ್ರಾತಸ್ಮರಣೀಯರು, ವಿದ್ಯೆಯ ಆಗರರು, ಕರುಣಾಸಾಗರರು ಆಗಿರುವಂಥ ಪೂಜ್ಯ ಶ್ರೀ ಸ್ವಾಮಿ ಹರ್ಷಾನಂದ ಮಹಾಸ್ವಾಮೀಜಿಯವರ ಶ್ರೀಚರಣಗಳಲ್ಲಿ ಅನಂತ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿ, ಹಾಗೆಯೇ ಇನ್ನುಳಿದ ಯತಿಗಳಿಗೂ ವಂದಿಸಿ, ಇಲ್ಲಿ ಕೂಡಿರುವಂಥ ಯಾವತ್ತೂ ಎನ್ನ ಗುರು ಹಿರಿಯರಿಗೆ, ಮಹಾನುಭಾವರಿಗೆ, ಎನ್ನ ಸಮಸ್ತ ತಾಯಂದಿರಿಗೆ ಅನಂತ ವಂದನೆಗಳು. ಎನ್ನ ಆತ್ಮೀಯ ಬಂಧುಗಳೇ, ಈ ಶುಭ ಸಂದರ್ಭದಲ್ಲಿ ನಾವೆಲ್ಲ ಬಹಳಷ್ಟು ಸಂತೋಷವನ್ನು ಪಡ್ತಾ ಇದ್ದೇವೆ. ಇದು ನಮ್ಮ ಸೌಭಾಗ್ಯ ಅಂತ ನಾವು ಭಾವಿಸ್ತಾ ಇದ್ದೇವೆ. ಇಂಥ ವಿದ್ವತ್ಪೂರ್ಣವಾಗಿರುವಂಥ ವೇದಿಕೆಯಲ್ಲಿ ಪೂಜ್ಯರು ನಮಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ. ಹೀಗಾಗಿ ನಾವೆಲ್ಲ ಬಹಳಷ್ಟು ಬಹಳಷ್ಟು ಅದು ಶಬ್ದಗಳಿಂದ ಹೇಳಲಿಕ್ಕೆ ಆಗೋದಿಲ್ಲ. ಅಷ್ಟು ನಾವು ನಮ್ಮನ್ನು ನಾವೇ ಎಂಥ ಸೌಭಾಗ್ಯವಂತರು ಅಂತ ಹೇಳಿಕೆರೆ ಅನ್ಕೋತಾ ಇದ್ದೇವೆ. ಎನ್ನ ಆತ್ಮೀಯ ಬಂಧುಗಳೇ, ಅವಕಾಶ ಒದಗಿಸಿದ್ದಕ್ಕಾಗಿ ಮತ್ತೊಮ್ಮೆ ಪೂಜ್ಯರಿಗೆ ಅಭಿನಂದನೆಗಳನ್ನು ಹೇಳ್ತಾ ನಾವು ಇದೀಗ ನಮ್ಮ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೇವೆ. ನಮ್ಮ ಕಾರ್ಯಕ್ರಮವನ್ನು ಆರಂಭ ಮಾಡೋಕ್ಕಿಂತ ಮುಂಚೆ ಅತ್ಯಂತ ಪ್ರಾಮಾಣಿಕವಾಗಿರುವಂಥ ಒಂದು ನಿವೇದನೆ, ಒಂದು ಪ್ರಾರ್ಥನೆ ನಮ್ಮದು. ಅದು ನಾವು ಹೇಳಲೇಬೇಕಾದದ್ದು. ಅದೇನು ಅಂತ ಕೇಳಿದರೆ, ನಾವೇನು ಅಷ್ಟೊಂದು ರಾಗರಸವಾಗಿ, ಲಯಬದ್ಧವಾಗಿ, ಮಾತ್ರಾನುಸಾರವಾಗಿ ಪದ್ಯಗಳನ್ನು ಅನ್ನುವವರಲ್ಲ. ಅಂಥ ಒಂದು ಕ್ರಮಬದ್ಧವಾಗಿರುವಂಥ ಶಾಸ್ತ್ರೀಯ ಸಂಗೀತ ಅಭ್ಯಾಸ ಮಾಡಿದವರು ನಾವು ಯಾರೂ ಅಲ್ಲ. ಇನ್ನೇನು ಒಂದು ಸತ್ಸಂಗದಲ್ಲಿ ಬೆಳೆದುಕೊಂಡು ಬಂದವರು, ನಮಗೆ ಬಂದಂಥ ಒಂದು ಧಾಟಿಗಳಲ್ಲಿ, ನಮಗೆ ಬಂದಂಥ ಒಂದು ಶೈಲಿಯಲ್ಲಿ ಅನೇಕ ಮಹಾತ್ಮರ ಪದ್ಯಗಳನ್ನು, ವಚನಗಳನ್ನು, ದಾಸರ ಹಾಡುಗಳನ್ನು, ತತ್ವ ಪದ್ಯಗಳನ್ನು ಆಯ್ದುಕೊಂಡು ಒಂದು ಸಂವಾದ ರೂಪದಿಂದ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಸಂವಾದ ಅಂತಂದರೆ ಪರಸ್ಪರ ನಮ್ಮಲ್ಲಿಯೇ, ನಮ್ಮ ಸ್ನೇಹಿತರ ಮಧ್ಯದಲ್ಲಿಯೇ ಪ್ರಶ್ನೆ, ಉತ್ತರ ಮತ್ತು ಪದ್ಯಗಳು, ಮತ್ತು ಹಲವಾರು ಪ್ರಶ್ನೆಗಳು, ಮತ್ತದಕ್ಕೆ ಉತ್ತರ, ಮತ್ತು ಪದ್ಯಗಳು, ಮತ್ತು ಪ್ರಶ್ನೆಗಳು, ಹೀಗೆ ಒಂದು ಚರ್ಚಾ ರೂಪದಿಂದ. ನಮಗೆ ನಮ್ಮ ಗುರುಗಳು ಹೇಳ್ತಿದ್ರು, ಈ ತತ್ವ ಪದಗಳನ್ನು ಬರೀ ಹಾಡಿದರೆ ಅದು ಸಾಮಾನ್ಯ ಜನರಿಗೆ ಅದು ಮನಕ್ಕೆ ಮುಟ್ಟೋದಿಲ್ಲ, ನೀವು ಪ್ರಶ್ನೋತ್ತರಗಳ ಜೊತೆಗೆ ಆ ತತ್ವವನ್ನು ಮುಟ್ಟಿಸುವ ಪ್ರಯತ್ನ ಮಾಡಬೇಕು ಅಂತ ಹೇಳಿ. ಹಾಗಾಗಿ ಅದು ನಾವು ಈ ಸಂವಾದ ರೂಪದಿಂದ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಅದು ನಮ್ಮ ಅಲ್ಪಮತಿಗೆ ತಿಳಿದಷ್ಟು ಹೊಳೆದಷ್ಟು ಮಾತ್ರ, ಗುರು ನುಡಿಸಿದಷ್ಟು ಮಾತ್ರ, ಹೆಚ್ಚಿಗಿಲ್ಲ. ತಾವೆಲ್ಲ ಮಹಾನುಭಾವರು, ಅದರಲ್ಲಿ ವಿಶೇಷವಾಗಿ ಪೂಜ್ಯರು ಅವಕಾಶ ಕೊಟ್ಟಿದ್ದಾರೆ. ತಾವೆಲ್ಲ ಶಾಂತ ಚಿತ್ತದಿಂದ ಶ್ರವಣ ಮಾಡುವುದರ ಜೊತೆಗೆ ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದುಕೊಡಬೇಕು. ಅಷ್ಟೇ ಅಲ್ಲ, ಈ ಕಾರ್ಯಕ್ರಮ ಮುಗಿದ ಬಳಿಕ ನಮ್ಮಲ್ಲಿ ಬರುವಂಥ, ಕಂಡು ಬರುವಂಥ ಈ ಲೋಪದೋಷಗಳನ್ನು ತಾವು ದಯವಿಟ್ಟು ತಿದ್ದಿ ತಿಳುಹಬೇಕು. ಅಷ್ಟೇ ಅಲ್ಲ, ಹೃದಯ ತುಂಬಿ ನೀವೆಲ್ಲ ನಮಗೆ ಆಶೀರ್ವಾದ ಮಾಡಿ ಬೀಳ್ಕೊಡ್ಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲಿ ನಾವು ಕಳಕಳಿ ವಿನಂತಿ ಮಾಡ್ಕೋತಾ ಇದ್ದೇವೆ. ಪುಣ್ಯಾತ್ಮರೇ, ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೇವೆ. ಯಾವುದೇ ಒಂದು ಕಾರ್ಯಕ್ರಮ ಪ್ರಾರಂಭ ಮಾಡಬೇಕಾಗಿತ್ತು ಅಂತಂದರೆ ಅದು ಗುರುವಿನ ಗುಣಗಾನ ಮಾಡುವುದರ ಜೊತೆಗೆ ಆರಂಭ ಮಾಡಬೇಕು ಅಂತ ಒಂದು ನೇಮ ನಮ್ಮ ಋಷಿ ಮುನಿಗಳು ಹಾಕಿಕೊಟ್ಟಿರುವಂಥ ಒಂದು ಪಾಠ. ಅದಕ್ಕನುಸಾರವಾಗಿ ಇವತ್ತಿನ ಕಾರ್ಯಕ್ರಮ ಗುರುವಿನ ಗುಣಗಾನ ಮಾಡುತ್ತಾ, ಆ ಗುರುವಿನ ಕೃಪೆಯನ್ನು ಬಯಸುತ್ತಾ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೇವೆ. ಒಬ್ಬ ಸಾಧಕನಿಗೆ ಪ್ರಪಂಚ ಮಾಡುವುದರ ಜೊತೆಗೇನೆ ಪರಮಾರ್ಥವನ್ನು ಮಾಡಿ ಈ ಬದುಕನ್ನು ಸಾರ್ಥಕ ಮಾಡ್ಕೋಬೇಕು ಅಂತಿದ್ದ ಅಂತಂದರೆ ಆ ವ್ಯಕ್ತಿಗೆ ಒಬ್ಬ ಶ್ರೇಷ್ಠ ತತ್ವಜ್ಞಾನಿಯಾದಂಥ, ಒಬ್ಬ ಸಮರ್ಥನಾದಂಥ ಗುರುವಿನ ಮಾರ್ಗದರ್ಶನದ ಅವಶ್ಯಕತೆ ಇದೆ. ಗುರುಕೃಪಾ ಬಹಳ ಮುಖ್ಯವಾದದ್ದು. ಗುರುಕೃಪಾ ಇರಲಿಲ್ಲ ಅಂತಂದ್ರೆ ನಾವು ಬದುಕಿನಲ್ಲಿ ಏನೇನೂ ಸಾಧಿಸಲಿಕ್ಕೆ ಸಾಧ್ಯನೇ ಇಲ್ಲ. ನಮಗೆ ಚಂದಂಗ ಪ್ರಪಂಚ ಮಾಡೋಕ್ಕೂ ಬರಂಗಿಲ್ಲ, ಇನ್ನು ಪರಮಾರ್ಥ ದೂರ ಉಳಿತು. ಗುರುಕೃಪಾ ಬಹಳ ಮುಖ್ಯವಾದದ್ದು. ಅದು ಒಬ್ಬ ಶ್ರೇಷ್ಠ ತತ್ವಜ್ಞಾನಿಯಾದಂಥ, ಅಪರೋಕ್ಷಾನುಭವಿಯಾದಂಥ, ಸರ್ವತ್ರ ಭಗವದ್ ದರ್ಶನ ಮಾಡಿಕೊಳ್ಳುವಂಥ ಒಬ್ಬ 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 ಅನುಭಾವಿಯ ಗುರುವಿನ ಮಾರ್ಗದರ್ಶನದ ಅವಶ್ಯಕತೆ. ಗುರುಕೃಪಾ ಬೇಕು. ಇನ್ನು ಗುರುಕೃಪಾ ಬೇಕ ಅನ್ನುವ ವ್ಯಕ್ತಿ ಹೆಂಗಿರಬೇಕು, ಅದು ಅಷ್ಟೇ ಮುಖ್ಯವಾದದ್ದು. ಈಗ ನಮಗೆ ರೋಗ ಬಂದಾಗ ಚಿಕಿತ್ಸೆ ಮಾಡುವಂಥ ಒಬ್ಬ ಡಾಕ್ಟರ ಜಾಣನಿರಬೇಕು, ಶಾಣೆ ಇರಬೇಕು, ನಮ್ಮ ರೋಗನ್ನು ಗುರುತಿಸಬೇಕು ಅಂತ ನಾವು ಬಯಸ್ತೀವಿ. ಶೀಘ್ರ ನಮ್ಮನ್ನು ವಾಸಿ ಮಾಡಬೇಕು ಅಂತ ಬಯಸ್ತೀವಿ. ಡಾಕ್ಟರ್ ಶಾಣೆ ಇರಬೇಕು ಅಂತ ಬಯಸ್ತೀವಿ. ಡಾಕ್ಟರ್ ಶಾಣೆ ಇರಬೇಕು, ಇದು ಸರಿ. ಡಾಕ್ಟರ್ ಹೇಳಿದಂಗೆ ಪತ್ತೆ ಮಾಡೋನು ಬೇಕಲ್ರಿ. ಡಾಕ್ಟರ್ ಹೇಳಿದಂಗೆ ಪತ್ತೆ ಮಾಡಲಿಲ್ಲ ಅಂದ್ರೆ ಅವ ದೌಡ ನಾಪತ್ತೆ ಆಗಿ ಹೋಗಿಬಿಡ್ತಾನೆ, ಅವ ಬೇಪತ್ತೆ ಆಗಿ ಹೋಗಿಬಿಡ್ತಾನೆ. ಅದಕ್ಕೆ ಗುರುಕೃಪ ಬೇಕನ್ನುವ ಸಾಧಕನೂ ಕೂಡ ಹೆಂಗಿರಬೇಕು ಅನ್ನೋದು ಕೂಡ ಅಷ್ಟೇ ಮುಖ್ಯವಾದದ್ದು. ಅದು ಕೂಡ ಈ ಪದ್ಯದಲ್ಲಿ ಬರ್ತಾ ಇದೆ. ಅದಕ್ಕೆ ಬರೀತಾರೆ ಒಬ್ಬರು, ಗುರುವಿನ ಕರುಣೆಯು ಆಗಬೇಕಾದರೆ
ಅದು ಯಾರ ಮೇಲ್ರಿ?
ನಮ್ಮೆಲ್ಲರ ಮೇಲೆಪ್ಪ.
ಹಾ ಹಾ.
ಇನ್ನೊಂದು ನಮ್ಮ ಉತ್ತರ ಕರ್ನಾಟಕದ ಭಾಷೆ, ಅದು ಎಷ್ಟರ ಮಟ್ಟಿಗೆ ತಮಗೆ ಹಿಡಿಸ್ತದನೋ ಇಲ್ಲೋ ಗೊತ್ತಿಲ್ಲ, ಆದರೂ ನಮ್ದು ನಾವು ಬಿಡಂಗಿಲ್ಲ.
ಅದು ಒಂದು ಭಾಷೆಯ ವೈಶಿಷ್ಟ್ಯ. ಭಿನ್ನ ಭಿನ್ನ ದೇಶಗಳಲ್ಲಿ, ಕ್ಷೇತ್ರಗಳಲ್ಲಿ ಅದು ಹ್ಯಾಂಗೆ ಮೂಡಿ ಬರ್ತೈತಿ ಅನ್ನೋದು ಕೂಡ ನೋಡಿ ಕೇಳಿ ಆನಂದ ಪಡುವಂಥ ಒಂದು ಪ್ರಸಂಗ ಇದು. ಹೀಗಾಗಿ ನಮ್ಮೆಲ್ಲರ ಮೇಲೆ ಗುರುಕೃಪ ಬೇಕು, ನಮ್ಮೆಲ್ಲರ ಮೇಲೆ.
ಹಾಂ ಹಾಂ, ಎಲ್ಲರ ಮೇಲೆ.
ಈ ಹುಟ್ಟು ಸಾವುಗಳೆಂಬ ಭವದ ಬಂಧನದಿಂದ ಬಿಡುಗಡೆ ಹೊಂದಬೇಕು ಅಂತ ಯಾರು ಬಯಸ್ತಾರೋ,
ಹಾಂ ಹ್ಞೂ
ಜೀವನದೊಳಗ ಪರಮಶಾಂತಿಯನ್ನ ಪಡಿಬೇಕು ಅಂತ ಯಾರು ಬಯಸ್ತಾರೋ, ಪರಮಧಾಮವನ್ನು ಸೇರಬೇಕು ಅಂತ ಯಾರು ಬಯಸ್ತಾರೋ
ಹಾಂ ಹಾಂ ಹ್ಞೂ
ಅಂಥವರ ಮೇಲೆ ಗುರುಕೃಪ ಬೇಕು. ಅದಕ್ಕೆ ಗುರುವಿನ ಕರುಣೆಯು ಆಗಬೇಕಾದರೆ
ಹಾಂ ಏನು ಮಾಡ್ಬೇಕ್ರಿಪ್ಪ?
ಗರ್ವವ ಬಿಡಬೇಕು ಮೊದಲು,
ಹಾಂ, ನಾನು ಗರ್ವ ಬಿಡಬೇಕು.
ಗರ್ವವ ಬಿಡಬೇಕು.
ಅಲ್ರಿಪ್ಪ, ಈ ಗರ್ವ ಒಂದು ಬಿಟ್ರೆ ಸಾಕೇನ್ರಿ, ಉದ್ಧಾರ ಆಗ್ತೀನೇನ್ರಿ ನಾನು?
ಇಷ್ಟಕ್ಕೆ ಮುಗಿಲಿಲ್ಲ, ಇನ್ನೂ ನೀವು ಬಿಡಬೇಕಾದದ್ದು ಬಹಳ ಅದಾವಪ್ಪ.
ಹಾಂ, ಇನ್ನೂ
ಅವನ್ನೆಲ್ಲ ಒಂದು ಲಿಷ್ಟ ಕೊಟ್ಟು ಬಿಡ್ತೀವಲ್ಲ ನಾವು ಈ ಪದ್ಯದ ತುಂಬ.
ಹಾಂ ಲಿಸ್ಟ್ ಕೊಡ್ರಿಲ್ಲ, ತುಂಬ ಏನು ಬಿಡ್ಬೇಕನ್ನೋ ಲಿಸ್ಟ್ ಕೊಡ್ರೆ ಆಮೇಲೆ ನಾವು ವಿಚಾರ ಮಾಡಿ ನೋಡ್ಕೊಂಡು ಬಿಡ್ತೀವ ಒಂದು ಒಂದು.
ಅಲ್ಲ, ಬಿಡಬೇಕಾದದ್ದನ್ನೆಲ್ಲ ಬಿಡಬೇಕು ಅಂತಂದಾಗ ಅವನ್ನೆಲ್ಲ ಬಿಟ್ಟು ಬಿಡಬೇಕು ನೀವು.
ಎಲ್ಲಾನು ಬಿಡ್ತೀರಿ, ಒಮ್ಮೆ ಬಿಡೋಕ್ಕಾಗೋದಿಲ್ಲ, ಒಂದು ಒಂದು ಒಂದೊಂದು ಬಿಡ್ತೀವಿ ಅಂತ.
ಹಂಗೂ ಆಗಬಹುದು. ಅದಕ್ಕೆ ಉರುತರ ಸುಖವನ್ನು ಪಡೆಯಬೇಕಾದರೆ
ಹಾಂ ಹೌದು, ಈ ಉರುತರ ಸುಖ ಅಂದ್ರೆ ಏನ್ರಿ ಅದು?
ಅಂದ್ರೆ ಶ್ರೇಷ್ಠ ಸುಖವನ್ನು ನೀವು ಪಡೆಯಬೇಕಾದರೆ
ಹಾಂ ಹಾಂ ಅಲ್ರಿ, ಶ್ರೇಷ್ಠ ಸುಖ ಅಂದ್ರೆ ಏನು?
ಅಂದ್ರೆ
ಹಾಂ
ನಿತ್ಯ ಸುಖವನ್ನು ಪಡೆಯಬೇಕಾದರೆ.
ಹಾಂ ಅಲ್ರಿಪ್ಪ, ಈ ನಿತ್ಯ ಸುಖ ಅಂದ್ರೆ ಏನ್ರಿ ಅದು?
ಇದು ಗೊತ್ತಿಲ್ಲ.
ನಮ್ಮ ಮನ್ಯಾಗ ಇಲ್ರಿ ಅದು, ನನಗೆಲ್ಲಿ ಗೊತ್ತಾಕೈತೆ ಅದು?
ಹೌದು ಹೌದು,
ಅಲ್ಲ, ಈ ಇಂಥ ಮಾತ ಮನ್ಯಾಗ ಮಾತಾಡಂಗಿಲ್ಲ ನೋಡ್ರಿ.
ಬಹಳ ಸತ್ಯವಾದ ಮಾತು ಹೇಳಿದಪ್ಪ ನೀನು.
ಮನ್ಯಾಗಿನೂ ಮಾತಲ್ರಿ ಇವು.
ಹೌದು ಹೌದು ಹೌದು.
ಹ್ಞೂ ರೀ, ಅದಕ್ಕೆ ನಮಗೆ ಗೊತ್ತಾಗಂಗಿಲ್ಲ.
ಅದಕ್ಕೆ ನಿಮಗೆ ತಿಳಿಯುವಂಗೆ ಹೇಳ್ಬೇಕಂದ್ರೆ, ಮೋಕ್ಷ ಸುಖವನ್ನು ನೀವು ಪಡೆಯಬೇಕಾದರೆ.
ಹಾಂ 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 ಆದರೆ ಮೋಕ್ಷ ಮುಕ್ತಿ ಮೋಕ್ಷ ಮುಕ್ತಿ ಅಂತ ಸ್ವಾಮೀಜಿಯವರು ಶ್ರಾವಣ ತಿಂಗಳದಾಗ ಹೇಳ್ತಿರ್ತಾರೆ, ಶ್ರಾವಣ ಮಾಸದೊಳಗೆ.
ಹಾ ಹಾ ಹಾ,
ಹೌದಲ್ರಿ? ಅದೇ
ಶ್ರಾವಣದಾಗ ಅಷ್ಟೇ ಹೇಳ್ತಾರೇನೋ ಅವರು?
ಅಲ್ರಿ, ನಾ ಕೇಳೋದು ಶ್ರಾವಣದಾಗ ಅಷ್ಟೇ ಅಂತ.
ಹಾ, ಹಿಂಗೆ ಹೇಳ. ನೀನು ಆಶ್ರಮಕ್ಕೆ ಮಠಕ್ಕೆ ಶ್ರಾವಣದೊಳಗೆ ಹೋಗಿರಬಹುದು, ಅವ್ರು ಹೇಳೋದು ದಿನಾಲು ಹೇಳ್ತಿರ್ತಾರ ಆ ಮಾತನ್ನು.
ಅಲ್ಲಿ ಕೇಳೋದಪ್ಪ ಅಂದ್ರೆ ಅದು ಶ್ರಾವಣ ಮಾಸ ಒಂದಲ್ರಿ. ಹಾಂ
ಯಾವತ್ತೂ ಶ್ರವಣ ಮಾಡಬೇಕು. ಅದಕ್ಕೆ ಮೋಕ್ಷ ಸುಖವನ್ನು ಪಡೆಯಬೇಕಾದರೆ
ಹಾಂ ಹ್ಞೂ ಅದಕ್ಕೆ ಏನು ಮಾಡ್ಬೇಕ್ರಿ ನಾವು?
ಈ ಶರೀರವನ್ನು ಬೇರಿಡಬೇಕು.
ಯಾರ್ದು ನನ್ನ ಶರೀರ ನಾ ಬ್ಯಾರೆ ಇಡಬೇಕು?
ನಿನ್ನ ಶರೀರವನ್ನು ನೀ ಬ್ಯಾರಿಡಬೇಕು.
ಹಾ, ಅಲ್ರಿಪ್ಪ, ನನ್ನ ಶರೀರ ನಾ ಹೆಂಗೆ ಬ್ಯಾರೆ ಇಡಾಕ ಬರ್ತೈತ್ರಿ? ಇನ್ನ ಮಂಜು ಶರೀರ ಬ್ಯಾರೆ ಇಟ್ಟು ಬಾ ಅಂತ ಹೇಳ್ರಿ, ಎಲ್ಲಿ ಇಡತಿರ್ಲ ಅಲ್ಲಿ ಓದಿಟ್ಟು ಬರ್ತೀವಿ ನಾವು. ಹಾ, ಯಾಕಪ್ಪ?
ನೀ ಇನ್ನೊಬ್ಬರ ಶರೀರ ಬೇರೆ ಇಡುವುದನ್ನು ಕಲಿಬೇಡಪ್ಪ.
ಹಾ,
ನಿನ್ನ ದೇಹವನ್ನು ನೀನು ಬೇರೆ ಇಟ್ಟು ಅದಕ್ಕೆ ಸಾಕ್ಷಿಯಾಗಿದ್ದು ನೋಡುವುದನ್ನು ಕಲಿ. ಇದು ಅಧ್ಯಾತ್ಮ, ಇದು ಗುರು ಹೇಳಿಕೊಡುವ ಗುಟ್ಟಿನ ಮಾತು.
ಅಲ್ರಿ, ಹಂಗ ನಾ ಶರೀರ ಬ್ಯಾರೆ ಇಟ್ಟು ನೋಡ್ಲಾಕ ಬರ್ತೈತೇನ್ರಿ?
ಬರ್ತದಲ್ಲ.
ಬರ್ತತಳಪ್ಪ, ಬರ್ತದಂತ ಹೇಳಕತ್ತಾರ ಅವರು.
ಹಾ, ಹೇಳ್ರಿ ಹೇಳ್ರಿ.
ಅದ ಹೆಂಗ್ರಿ ಅದು?
ನಮ್ಮ ಶರೀರ ನಾ ಬೇರೆ ಇಟ್ಟು ನೋಡುದು ಇಷ್ಟ ಹೋದಲ್ಲ.
ಹ್ಞೂ, ಅದು ಹೆಂಗ?
ಹಾ,
ಕೈಯ ಕಾಲ ಕಡ್ದು ಕಡೆ ಕಿಡುದ ನೋಡ್ಕೋತ ನಿಂದ್ರದು.
ಹಾ
ಹಂಗ ಮಾಡಿರಿ ಎಲ್ಲ. ಹಂಗಲ್ಲ ಹಂಗಲ್ಲ. ಇಲ್ಲೇ ಒಂದು ತತ್ವ. ನಮ್ಮ ನಿಮ್ಮೆಲ್ಲರ ಶರೀರ ಇದು ಪಂಚಮಹಾಭೂತಗಳ ಕಾರ್ಯ.
ಹ್ಞೂ
ಮಣ್ಣಿನ ಕಾರ್ಯವಾದಂಥ ಈ ಗಡಿಗೆ ಮಡಿಕೆಗಳು ಹೆಂಗ ಮಣ್ಣಿನ ಕಾರ್ಯ ಅಂತ ಅನಿಸ್ಕೋತಾವ, ಮಣ್ಣಿನಿಂದ ಹುಟ್ಟಿದ್ದು. ಹಂಗ ಪಂಚಮಹಾಭೂತಗಳ ಕಾರ್ಯವಾಗಿರುವಂಥ ಈ ಘಟ, ಈ ಶರೀರ ನಾನೂ ಅಲ್ಲ, ಇದು ನನ್ನದೂ ಅಲ್ಲ.
ಹಾಂ ಹಾಂ
ಪರಮಾತ್ಮ ಇದೊಂದು ಉಪಾಧಿ ನಮ್ಮ ಉದ್ಧಾರಕ್ಕಾಗಿ ಕೊಟ್ಟಾನೆ ಹೊರತು ಈ ದೇಹ ನಾನು ಅಲ್ಲ, ಇದು ನನ್ನದೂ ಅಲ್ಲ. ಈ ದೇಹವನ್ನು ಎದುರಿಟ್ಟು ಅರಿಯುವಂಥ ಶುದ್ಧ ಅರುವೇ ನಾನಿದ್ದೇನೆ, ಬ್ರಹ್ಮಾಭಿನ್ನ ಪ್ರತ್ಯೇಕ ಆತ್ಮನೇ ನಾನಿದ್ದೇನೆ ಅಂಥೇಳಿ ಬ್ರಹ್ಮಾನುಸಂಧಾನ ಮಾಡು, ಆತ್ಮಾನುಸಂಧಾನ ಮಾಡು ಅಂತ ನಾವು ಹೇಳಕತ್ತೀವಿ. ಕೈಕಾಲು ಕಡದು ಬ್ಯಾರೆ ಇಟ್ಟು ನೋಡುದು. ಹಿಂಗಾಗಿ ನಮ್ಮ ವೇದಾಂತ ಸರಿಯಾಗಿ ಜನ ತಿಳ್ಕೋವಲ್ರಿ. ಅದಕ್ಕೆ ನೋಡ್ಲಾಕ ಬರ್ತದೆ.
ಹಾಂ, ಹಂಗೆ ಬರ್ತದರ.
ಈಗ ನಿಮ್ಮ ಭಾವಚಿತ್ರವನ್ನು ನೀವು ಬ್ಯಾರೆ ಇದ್ದ ನೋಡ್ತೀರೋ ಇಲ್ಲೋ?
ಹಾಂ, ನಾ ಬ್ಯಾರೆ ಇದ್ದ ನೋಡ್ತಾನಲ್ರಿ.
ಬೇಡ, ಕನ್ನಡಿ ಒಳಗೆ ನಿಮ್ಮ ಮುಖವನ್ನು ನೀವು ಬ್ಯಾರೆ ಇದ್ದ ನೋಡ್ತೀರೋ ಏನೋ ಕನ್ನಡಿ ಒಳಗೆ ಹೋಗಿ ನೋಡ್ತೀರೋ?
ಏ ಇಲ್ರಿ, ಕನ್ನಡಿ ಬಿಟ್ಟು ನಾ ಬೇರೆ ಇರ್ತಾನಲ್ರಿ.
ಬ್ಯಾರೆ ಇದ್ದ ನಿಮ್ಮ ಮುಖನ ನೀವು ನೋಡ್ತಿರ್ತೀರಿ.
ಹಾಂ, ನನ್ನ ಮುಖನ ನೋಡ್ತಾನಲ್ರಿ.
ಹಂಗ ಜ್ಞಾನ ದೃಷ್ಟಿಯಿಂದ ಸಾಕ್ಷಿಯಾಗಿದ್ದು ಈ ದೇಹವನ್ನ ಬ್ಯಾರೆ ಇಟ್ಟು ನೋಡುವುದನ್ನ ಕಲಿ ಅನ್ನೋದಕ್ಕೆ ಶರೀರವನ್ನು ಬೇರಿಡಬೇಕು.
ಹಾಂ ಹಾಂ ಹಾಂ, ಅಲ್ಲ, ಹಿಂಗೆ ಸಾಧನೆ ಮಾಡಿ ನೋಡೋದೈತೆ ಅದು.
ಹಾ, ಸಾಧನೆ.
ಬಂದು ಹೋಗ್ಯಾವ ಯಾರು.
ಗುರುವಿನ ಕರುಣೆಯೂ ಆಗಬೇಕಾದರೆ, ಗುರುವಿನ ಕರುಣೆಯೂ ಆಗಬೇಕಾದರೆ ಗರ್ವವ ಬಿಡಬೇಕು ಮೊದಲು.
ಗುರುತರ ಸುಖವನ್ನು ಪಡೆಯಬೇಕಾದರೆ ಶರೀರವನ್ನು ಬೇರಿಡಬೇಕು.
ಇವು ಸಾಧನೆಗಳು ಗುರುಗಳ ಗರಡಿಯಲ್ಲಿ ಸಾಧಿಸಬೇಕಾದದ್ದು.
ಕರುಣೆ
ಪುಸಿಧಿಟವೆಂಬುದ ನರಿಯಬೇಕಾದರೆ ಹಸನಾದ.